ಇಂಥ ನಾಲಾಯಕ ಅಮಿತ್ ಶಾಗೆ ತಕ್ಷಣದಿಂದ ಅವನಿಗೆ ಆ ಸ್ಥಳದಲ್ಲಿ ತೆಗಿಬೇಕು. ಯಾಕಂದ್ರೆ ಅವನಿಗೆ ತೆಗೆದ್ರೆ ದೇಶ ಬಚಾವ್ ಆಕೈತಿ, ಇಲ್ಲಿಕಂದ್ರೆ ಆಗೋದಿಲ್ಲ.
ಸನ್ಮಾನ್ಯ ಪ್ರಧಾನಿಗಳಿಗೆ ಸಂವಿಧಾನ ಮೇಲೆ, ಡಾಕ್ಟರ್ ಬಾಬಾ ಸಾಹೇಬ್ ಮೇಲೆ ಕಿಂಚಿತ್ತಾದ್ರೂ ಗೌರವ ಇದ್ದರೆ ತತ್ಕ್ಷಣವೇ ಅಮಿತ್ ಶಾ ಅವರ ರಾಜೀನಾಮೆ ಪಡೆದು ನಿಜವಾಗ್ಲೂ ಬಾಬಾ ಸಾಹೇಬರಿಗೆ ಗೌರವ ಸಲ್ಲಿಸುವ ರೀತಿಯಲ್ಲಿ ನಡೆದುಕೊಳ್ಬೇಕಂತ ಸಮಸ್ತ ಭಾರತೀಯರ ಪರವಾಗಿ ಇವತ್ತು
ಬಾಬಾ ಸಾಹೇಬ್ರಿಗೆ ಮಾಡುವಂಥ ಅಪಮಾನ ಇಡೀ ಭಾರತ ದೇಶದ ನಾವು ಯಾರು ಸಹಿಸಿಕೊಳ್ಳೋದಿಲ್ಲ.
ನಾಕಾಲಿಂದ ಇವತ್ತು ಬಬಲೇಶ್ವರ ನಾಕಾಯಿಂದ ನಾವು ಮೆರವಣಿಗೆ ಮುಖಾಂತರ ಸಾವಿರಾರು ಜನ ಕೂಡಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಲುವಾಗಿ ನಾವು ಬಂದಿದ್ದೀವಿ. ಏನು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಏನು ತಮ್ಮ ಭಾಷಣದಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಸಂವಿಧಾನಿಕ ಅವರು ಮಾತಾಡಿದ್ದಾರೆ, ಅದಕ್ಕೆ ಖಂಡನೆ ವಿಷಯ. ಇಂಥ ನಾಲಾಯಕ ಅಮಿತ್ ಶಾಗೆ ತಕ್ಷಣದಿಂದ ಅವನಿಗೆ ಆ ಸ್ಥಳದಲ್ಲಿ ತೆಗಿಬೇಕು. ಯಾಕಂದ್ರೆ ಅವನಿಗೆ ತೆಗೆದ್ರೆ ದೇಶ ಬಚಾವ್ ಆಕೈತಿ, ಇಲ್ಲಿಕಂದ್ರೆ ಆಗೋದಿಲ್ಲ. ಇಂಥ ನೀಚ ಪ್ರಕೃತಿ ಇರವ ಎಲ್ಲರೂ ಅವರು ಅಂಬೇಡ್ಕರ್ ಇದು ಕಟ್ಟಬಹುದು, ಅಂಬೇಡ್ಕರ್ ಭವನ್ ಕಟ್ಟಬಹುದು, ಆದರೆ ಅಂಬೇಡ್ಕರ್ ಜನಗೆ ಅವರು ಲೈಕ್ ಮಾಡುವುದಿಲ್ಲ. ಇದು ಎಲ್ಲರಿಗೂ ಗೊತ್ತಾಗೈತಿ. ದೇಶನಾಗ ಪ್ರತಿಯೊಬ್ಬರಿಗೂ ಏನು ಗೊತ್ತಾಗೈತಿ ಅಂದ್ರೆ BJP ಅವರು ವಿಷ ಬಿತ್ತುವ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ ಅಮಿತ್ ಶಾ ಅಂತ ನಾಲಾಯಕರು ಅದಾರ, ಕಡಿಪಾರಂತ ಮನುಷ್ಯ ಅಲ್ಲಿ ಒಂದು ಗೃಹ ಮಂತ್ರಿಯಾಗಿ ಈ ಥರ ಮಾತಾಡಿದ್ದಕ್ಕೆ ಅದು ಖಂಡನೆ ವಿಷಯ. ತಕ್ಷಣದಿಂದ ಅವ್ರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಕಿಸಿ ಈ ದೇಶನು ಬಚಾವ್ ಮಾಡ್ಬೇಕಂತ ನಾವು ಎಲ್ಲರಲ್ಲಿ ಮನವಿ
ವಿಶ್ವಮಾನವ ಮಹಾಮಾನವತಾವಾದಿ, ಸಮಸ್ತ ಮನುಕುಲಕ್ಕೆ ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ತಮ್ಮ ಜೀವಕ್ಕೆ ಒತ್ತಿಟ್ಟಂತಹ ಮಹಾನ್ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಏನು ಮಾತಾಡಿದಾರೋ ಆ ಮಾತುಗಳಿಗೆ ಸಮಸ್ತ ಮನುಕುಲ, ಈ ದೇಶದ ಸಮಸ್ತ ನಾಗರಿಕರು ಒಕ್ಕೊರಲನ್ನು ಖಂಡಿಸ್ತೇವೆ. ಯಾವ ಸ್ಥಾನದಲ್ಲಿ ನಿಂತಿದ್ದಾರೋ ಒಂದು ಪರಿವೇ ಇಲ್ಲದೆ ಸಂವಿಧಾನ ಪ್ರದತ್ತವಾದ ಅಧಿಕಾರದಲ್ಲಿದ್ದವರು ಅಧಿಕಾರ ಮದದಿಂದ ಭ್ರಷ್ಟ ಹಣದ ದಾಹದಿಂದ ಇವತ್ತೇನು ಬಾಬಾ ಸಾಹೇಬ್ ಬಗ್ಗೆ ಮಾತಾಡಿದಾರೋ ಇವರು ಸಮಸ್ತ ದೇಶಕ್ಕೆ ಕ್ಷಮೆ ಕೇಳಬೇಕು. ನಿಜವಾಗಲೂ ಸನ್ಮಾನ್ಯ ಪ್ರಧಾನಿಗಳಿಗೆ ಸಂವಿಧಾನ ಮೇಲೆ, ಡಾಕ್ಟರ್ ಬಾಬಾ ಸಾಹೇಬ್ ಮೇಲೆ ಕಿಂಚಿತ್ತಾದ್ರೂ ಗೌರವ ಇದ್ದರೆ ತತ್ಕ್ಷಣವೇ ಅಮಿತ್ ಶಾ ಅವರ ರಾಜೀನಾಮೆ ಪಡೆದು ನಿಜವಾಗ್ಲೂ ಬಾಬಾ ಸಾಹೇಬರಿಗೆ ಗೌರವ ಸಲ್ಲಿಸುವ ರೀತಿಯಲ್ಲಿ ನಡೆದುಕೋಬೇಕಂತ ಸಮಸ್ತ ಭಾರತೀಯರ ಪರವಾಗಿ ಇವತ್ತು ಯಾವುದೇ ಪಕ್ಷ ಜಾತಿ ಭೇದವಿಲ್ಲದೆ ಸಮಸ್ತ ವಿಜಯಪುರದ ಜನತೆ ಒಕ್ಕೊರಲಿನಿಂದ ಬಂಧನ ಘೋಷಿಸಿದ್ದಾರೆ. ಇದೇ ರೀತಿ ಮುಂದುವರೆದರೆ ಜನ ಬೀದಿಗಿಳಿದು ಇವರ ವಿರುದ್ಧ ಹೋರಾಡಬೇಕಾಗ್ತದೆ. ಎಚ್ಚರದಿಂದ ಮಾತುಗಳನ್ನು ಮಾತಾಡಬೇಕು.
ಅಮಿತ್ ಶಾ ಲೋಕಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಲೋಕಸಭೆಯಲ್ಲಿ ಅತ್ಯಂತ ಅಪಮಾನಕಾರಿಯಾಗಿ ಮಾತನಾಡಿದ್ದಕ್ಕೆ ಇಡೀ ದೇಶಾದ್ಯಂತ ಕೋಲಾಹಲ ಎದ್ದಿದೆ. ಬಾಬಾ ಸಾಹೇಬ್ರಿಗೆ ಮಾಡುವಂಥ ಅಪಮಾನ ಇಡೀ ಭಾರತ ದೇಶದ ನಾವು ಯಾರೂ ಸಹಿಸಿಕೊಳ್ಳೋದಿಲ್ಲ. ಇವತ್ತು ಬಿಜಾಪುರದಲ್ಲಿ ಅಹಿಂದ ಸಂಘಟನೆ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ವಿದ್ಯಾರ್ಥಿಗಳು, ಮಹಿಳೆಯರು, ರೈತರು ಎಲ್ಲರೂ ಸೇರಿ ದೊಡ್ಡ ಪ್ರಮಾಣದ ಬಂದನ್ನು ಇಟ್ಕೊಂಡಿದ್ದೀವಿ. ಬಂದ್ ಅತ್ಯಂತ ಯಶಸ್ವಿಯಾಗಿದೆ. ಇದು ಹೋರಾಟ ಪ್ರಾರಂಭ, ನಮ್ಮದು ಅಂತ್ಯ ಅಲ್ಲ. ಹೋರಾಟ ಇವತ್ತು ಸ್ಟಾರ್ಟ್. ಅಮಿತ್ ಶಾ ರಾಜೀನಾಮೆ ಕೊಡೋವರೆಗೆ ನಾವು ಇದು ಹೋರಾಟ ನಿಲ್ಲೋದಿಲ್ಲ. ಇದರ ಇನ್ನೂ ದೇಶವ್ಯಾಪಿ ನಾವು ಇದನ್ನ ಹರಡ್ತೇವೆ. ಅದಕ್ಕಾಗಿ ನಮ್ಮೆಲ್ಲರ ವಿಜಯಪುರ ಬಂದದ ಒತ್ತಾಯ ಏನಪ್ಪಾ ಅಂತಂದ್ರೆ, ಅಮಿತ್ ಶಾನ ತಕ್ಷಣ ಮೋದಿ ರಾಜೀನಾಮೆ ತಗೊಳ್ಬೇಕು ಅನ್ನೋದು ನಮ್ಮ ಬೇಡಿಕೆ.